ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಪ್ರವೇಶ ಪರೀಕ್ಷೆ ಆರನೇ ತರಗತಿ ಪ್ರವೇಶಕ್ಕಾಗಿ general, O B C, S C, S T, ಬಾಲಕ ಬಾಲಕಿ, ಗ್ರಾಮೀಣ, ನಗರ ಎಷ್ಟು ಅಂಕಗಳು ಪಡೆದರೆ ಆಯ್ಕೆ ಆಗಬಹುದು? ಈ ವಿಡಿಯೋದಲ್ಲಿ ಕಟ್ ಆಫ್ ಮಾರ್ಕ್ಸ್ ಅಂದರೆ ನವೋದಯ ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳು ಪಡೀಲೇಬೇಕು, ಆಗ ಮಾತ್ರ ಆಯ್ಕೆ ಆಗಬಹುದು, ಅದರ ಬಗ್ಗೆ ಸಂಪೂರ್ಣ ಮಾಹಿತಿ. Kannada YouTube channel number one channel, ಅದು ವಸತಿ ಶಾಲೆಗಳ ಮಾಹಿತಿ, Vikas Navodaya Sainik classes ಹಾನಗಲ್. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಪ್ರತಿ ಜಿಲ್ಲೆಗೆ ಎಂಬತ್ತು ವಿದ್ಯಾರ್ಥಿಗಳ ಆಯ್ಕೆಯಲ್ಲಿ ಯಾವ ವಿದ್ಯಾರ್ಥಿಗಳು ಎಷ್ಟು ಅಂಕಗಳು ಪಡೆದರೆ ಆಯ್ಕೆ ಆಗಬಹುದು, ಅದರ ಬಗ್ಗೆ ಈ ವಿಡಿಯೋ ಆಗಿದೆ. ಪ್ರವೇಶ ಪರೀಕ್ಷೆ ದಿನಾಂಕ ಹದಿನೆಂಟು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಇದೆ. ಅದರ ಅಗ್ನಿ ಪರೀಕ್ಷೆಯ ಫಲಿತಾಂಶವೇ ಈ ಕಟ್ ಆಫ್ ಮಾರ್ಕ್ಸ್. ಪ್ರವೇಶ ಪರೀಕ್ಷೆಯಲ್ಲಿ ಜಾತಿವಾರು ಮೀಸಲಾತಿ ಈ ಪ್ರಕಾರವಾಗಿರುತ್ತದೆ. ಎಸ್ ಸಿ ಹದಿನೈದು ಶೇಕಡವಾಗಿರುತ್ತದೆ, ಎಸ್ ಟಿ ಎಂಟು ಶೇಕಡ, ಒ ಬಿ ಸಿಗೆ ಇಪ್ಪತ್ತೇಳು ಶೇಕಡ, ಜನರಲ್ ಮೆರಿಟಿಗೆ ಐವತ್ತು ಶೇಕಡ ಇರುತ್ತದೆ. ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು, ಅದು ನವೋದಯ ಮೊರಾರ್ಜಿ ಪ್ರವೇಶ ಪರೀಕ್ಷೆಗೆ. ಇದರ ಶುಲ್ಕ ಕೇವಲ ಮೂರು ಸಾವಿರ ರೂಪಾಯಿಗಳು. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ನಾವು ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ಅಲ್ಲಿ ಕೆಲವು ಡೆಮೋ ವಿಡಿಯೋಗಳು ಸಹ ಲಭ್ಯವಿರುತ್ತವೆ. ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಬಾಲಕಿಯರಿಗೆ ಒಟ್ಟು ಆಯ್ಕೆಯಲ್ಲಿ ಒಂದು ಬೈ ಮೂರು ಭಾಗ ಆಯ್ಕೆ, ಅಂದರೆ ಮೂವತ್ತ್ಮೂರು ಶೇಕಡ ಆಯ್ಕೆ ಇರುತ್ತದೆ. ಒಟ್ಟು ಎಂಬತ್ತು ವಿದ್ಯಾರ್ಥಿಗಳಲ್ಲಿ ಮೂವತ್ತರಿಂದ ಮೂವತ್ತ್ನಾಲ್ಕು ಬಾಲಕಿಯರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಗ್ರಾಮೀಣ ಭಾಗದ ಮೀಸಲಾತಿ: ಯಾರು ಮೂರು, ನಾಲ್ಕು ಮತ್ತು ಐದನೇ ತರಗತಿಗಳನ್ನು ಗ್ರಾಮೀಣ ಭಾಗದ ಶಾಲೆಯಲ್ಲಿ ಓದಿದರೆ, ಅಂದರೆ ವ್ಯಾಸಂಗ ಮಾಡಿದರೆ, ಆ ವಿದ್ಯಾರ್ಥಿಗಳಿಗೆ ಒಟ್ಟು ಆಯ್ಕೆಯಲ್ಲಿ ಎಪ್ಪತ್ತೈದು ಶೇಕಡ ಮೀಸಲಾತಿ. ಅಂದರೆ ಒಟ್ಟು ಎಂಬತ್ತು ವಿದ್ಯಾರ್ಥಿಗಳಲ್ಲಿ ಅರುವತ್ತು ವಿದ್ಯಾರ್ಥಿಗಳನ್ನು ಗ್ರಾಮೀಣ ಭಾಗದಿಂದ ಕನಿಷ್ಠ ಆಯ್ಕೆ ಮಾಡಿಕೊಳ್ಳುತ್ತಾರೆ.
ಇಲ್ಲಿ ಒಂದು ಸಿಹಿ ಸುದ್ದಿ ಇದೆ ಬೆಂಗಳೂರು ನಗರ ಜಿಲ್ಲೆಗೆ. ಅಲ್ಲಿ ಈ ಬಾರಿಯಿಂದ, ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯಲ್ಲಿ ಶೇಕಡ ಐವತ್ತರಷ್ಟು, ಅಂದರೆ ನಗರ ಭಾಗದಿಂದ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಎಂಬತ್ತು ವಿದ್ಯಾರ್ಥಿಗಳಲ್ಲಿ ನಲವತ್ತು ವಿದ್ಯಾರ್ಥಿಗಳು ಕನಿಷ್ಠ ಅದು ನಗರ ಭಾಗದಿಂದ ಆಯ್ಕೆ ಆಗಬಹುದು. ಅಂದರೆ ಇದು ಆದೇಶವಾಗಿದೆ. ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ವಿಕ್ಟರಿ ನವೋದಯ ಬ್ಯಾಚ್. ಇದು ಎಂಟನೇ ತರಗತಿ ಮತ್ತು ಏಳನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ನವೋದಯ ಆನ್ಲೈನ್ ತರಗತಿಗಳು. ಸಮಯ ಆರರಿಂದ ಏಳು ಗಂಟೆ ಬೆಳಗ್ಗೆ. ಇದರ ಶುಲ್ಕ ಎಂಟು ಸಾವಿರ ರೂಪಾಯಿಗಳು. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ನಾವು ವೀಕ್ಲಿ ಟೆಸ್ಟ್ ಮತ್ತು ಮಾಡೆಲ್ ಪೇಪರ್, ಕ್ವಶನ್ ಪೇಪರ್ ಎಲ್ಲವನ್ನೂ ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಆತ್ಮೀಯರೇ, ಮೂರು, ನಾಲ್ಕು, ಐದು, ಆರು ನವೋದಯ, ಸೈನಿಕ್, ಆರ್ ಎಂ ಎಸ್, ಮುರಾರ್ಜಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ, ವಿಶೇಷವಾಗಿ ಏಳು ಮತ್ತು ಎಂಟನೇ ತರಗತಿಗೆ ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಬೇತಿ ಇಂಗ್ಲಿಷ್ ಮಾಧ್ಯಮದಲ್ಲಿ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ನವೋದಯ ವಿದ್ಯಾಲಯದಲ್ಲಿ ಪ್ರವೇಶ ಪರೀಕ್ಷೆಯಲ್ಲಿ ಈ ಕೆಳಗಿನ ಅಂಕಗಳನ್ನು ಪಡೆದರೆ ಆ ವಿದ್ಯಾರ್ಥಿಗಳು ಆಯ್ಕೆ ಶೇಕಡ ನೂರರಷ್ಟು ಖಚಿತವಾಗಿರುತ್ತದೆ. ಎಸ್ ಸಿ ಕೆಟಗರಿಗೆ ಗ್ರಾಮೀಣ ಬಾಲಕರು ತೊಂಬತ್ತರಿಂದ ತೊಂಬತ್ಮೂರು ಅಂಕಗಳು ಪಡೆಯಬೇಕಾಗುತ್ತದೆ. ನಗರ ತೊಂಬತ್ತೆರಡರಿಂದ ತೊಂಬತ್ನಾಲ್ಕು, ಬಾಲಕಿಯರಿಗೆ ಎಂಬತ್ತೊಂಬತ್ತರಿಂದ ತೊಂಬತ್ತೊಂದು, ಅದು ಗ್ರಾಮೀಣ ಭಾಗದಿಂದ. ನಗರ ಭಾಗದಿಂದ ಬಾಲಕಿಯರು ತೊಂಬತ್ತೊಂದರಿಂದ ತೊಂಬತ್ನಾಲ್ಕು. ಭಾರತದ ಪರಂಪರೆ ಮತ್ತು ಸಂಸ್ಕೃತಿಯನ್ನು ಉಳಿಸುವ ಏಕಮಾತ್ರ ಶಾಲೆ ಅದು ಶ್ರೀ ಸಾಯಿ ಸ್ಕೂಲ್, ಅಳಿಕೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸ್ಪೆಷಲ್ ವರ್ಕ್ಶಾಪ್, ಅಂದರೆ ವಿಶೇಷ ಕಾರ್ಯಾಗಾರ, ವಸತಿ ಸಹಿತ. ಆತ್ಮೀಯರೇ, ಯಾರಿಗೆ? ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ, ಯಾರು ಐದನೇ ತರಗತಿ ಮತ್ತು ಏಳನೇ ತರಗತಿ ಓದುತ್ತಿರುವ ಬಾಲಕರಿಗೆ ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ಒಂದು ತಿಂಗಳದ ಆನ್ಲೈನ್ ತರಗತಿಗಳು, ಹದಿನೈದು ದಿನದ ವಿಶೇಷ ಕಾರ್ಯಾಗಾರ, ಅದು ವಸತಿ ಸಹಿತ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಅಪ್ಗ್ರೇಡ್ ಆ್ಯಪ್ ಲೈವ್ ಸೆಕ್ಷನ್ನನ್ನು ನಾವು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಆನ್ಲೈನ್ ತರಗತಿ ಇಲ್ಲಿ ಕಾಣಿಸುತ್ತಿರುವ ತರಗತಿಗಳಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಎಸ್ ಟಿ ಕೆಟಗರಿ ಗ್ರಾಮೀಣ ಬಾಲಕರು ಇಲ್ಲಿ ತೊಂಬತ್ತೊಂದರಿಂದ ತೊಂಬತ್ನಾಲ್ಕು ಅಂಕಗಳು ಪಡೆಯಬೇಕಾಗುತ್ತದೆ. ನಗರದ ಅಲ್ಲಿ ಬಾಲಕರು ತೊಂಬತ್ನಾಲ್ಕರಿಂದ ತೊಂಬತ್ತೇಳು, ಗ್ರಾಮೀಣ ಬಾಲಕಿಯರು ತೊಂಬತ್ತರಿಂದ ತೊಂಬತ್ಮೂರು. ಅದೇ ಪ್ರಕಾರವಾಗಿ ನಗರದ ಬಾಲಕಿಯರು ತೊಂಬತ್ತೆರಡರಿಂದ ತೊಂಬತ್ತೈದು.
ಒ ಬಿ ಸಿ ಪಂಗಡಕ್ಕೆ ಎಷ್ಟು ಅಂಕಗಳು ಪಡೆದರೆ ಆಯ್ಕೆ? ಗ್ರಾಮೀಣದ ಭಾಗದ ಬಾಲಕರು ತೊಂಬತ್ತೆರಡರಿಂದ ತೊಂಬತ್ತೈದು, ನಗರ ಭಾಗದ ಬಾಲಕರು ತೊಂಬತ್ತೈದರಿಂದ ತೊಂಬತ್ತೇಳು. ಅದೇ ಪ್ರಕಾರವಾಗಿ ಇಲ್ಲಿ ಗ್ರಾಮೀಣದ ಬಾಲಕಿಯರು ತೊಂಬತ್ತೊಂದರಿಂದ ತೊಂಬತ್ತ್ಮೂರು, ಅದೇ ಪ್ರಕಾರವಾಗಿ ನಗರದ ಬಾಲಕಿಯರು ತೊಂಬತ್ತ್ಮೂರರಿಂದ ತೊಂಬತ್ತೈದು. ಈ ಅಂಕಗಳು ಪಡೆದರೆ ಆಯ್ಕೆ ಆಗಬಹುದು. ಕಟ್ ಆಫ್ ಮಾರ್ಕ್ಸ್ ಜನರಲ್ ಕ್ಯಾಟಗರಿಗೆ ಗ್ರಾಮೀಣದ ಬಾಲಕರಿಗೆ ತೊಂಬತ್ತ್ಮೂರರಿಂದ ತೊಂಬತ್ತಾರು, ಬಾಲಕರಿಗೆ ತೊಂಬತ್ತೆರಡರಿಂದ ತೊಂಬತ್ತೈದು, ನಗರದ ಬಾಲಕರಿಗೆ ತೊಂಬತ್ತಾರರಿಂದ ತೊಂಬತ್ತೆಂಟು, ಅದೇ ಪ್ರಕಾರವಾಗಿ ಬಾಲಕಿಯರು ತೊಂಬತ್ತೈದರಿಂದ ತೊಂಬತ್ತೇಳು ಅಂಕಗಳನ್ನು ಪಡೆದರೆ ಆಯ್ಕೆ ಆಗಬಹುದು. ನಾವು ಸೈನಿಕ್ ಶಾಲೆ ಮತ್ತು ಅಳಿಕೆ ಶಾಲೆಗೆ ಅರ್ಜಿಯನ್ನು ಆನ್ಲೈನ್ ಮುಖಾಂತರ ಹಾಕಿಕೊಡುತ್ತೇವೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆನ್ಲೈನ್ ತರಗತಿ ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಧನ್ಯವಾದಗಳು.